ನಟ ರಕ್ಷಿತ್ ಶೆಟ್ಟಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಾಪಿರೈಟ್ ಉಲ್ಲಂಘನೆ ಆರೋಪದ ಹಿನ್ನೆಲೆಯಲ್ಲಿ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಎಫ್ಐಆರ್ ಕೂಡ ಹಾಕಲಾಗಿದೆ. ಎಂಆರ್ಟಿ ಮ್ಯೂಸಿಕ್ ಪಾಲುದಾರರಾದಂತಹ ನವೀನ್ ಕುಮಾರ್ ಎನ್ನುವವರು ನಟ ರಕ್ಷಿತ್ ವಿರುದ್ಧ ಯಶವಂತಪುರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ತನ್ನ ಸಿನಿಮಾದ ಎರಡು ಹಾಡುಗಳನ್ನು ಅನುಮತಿ ಇಲ್ಲದೆ ನಟ ರಕ್ಷಿತ್ ಶೆಟ್ಟಿಯವರು ತಮ್ಮ ಸಿನಿಮಾಗಳಲ್ಲಿ ಬಳಸಿಕೊಂಡಿದ್ದಾರೆ ಎಂದು ನವೀನ್ ಕುಮಾರ್ ಆರೋಪಿಸಿದ್ದಾರೆ. ರಕ್ಷಿತ್ ಶೆಟ್ಟಿ ಮಾಲೀಕತ್ವದ ಪರಂವಾ ಸ್ಟುಡಿಯೋ ನಿರ್ಮಿಸಿದ್ದ ಬ್ಯಾಚುಲರ್ ಪಾರ್ಟಿ ಸಿನಿಮಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಅಮೆಜಾನ್ ಪ್ರೈಮ್ನಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾದಲ್ಲಿ ನ್ಯಾಯ ಎಲ್ಲಿದೆ ಟೈಟಲ್ ಸಾಂಗ್ ಹಾಗೆ ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವಾಸೆ ಹಾಡುಗಳನ್ನು ರಕ್ಷಿತ್ ಶೆಟ್ಟಿ ಕದ್ದಿದ್ದಾರೆ. ಅನುಮತಿ ಇಲ್ಲದೆ ಸಿನಿಮಾದಲ್ಲಿ ತಮ್ಮ ಹಾಡನ್ನ ಬಳಸಿದ್ದಾರೆ ಎಂದು ನವೀನ್ ಕುಮಾರ್ ಆರೋಪಿಸಿದ್ದಾರೆ. ಈ ಹಿಂದೆ ನವೀನ್ ಕುಮಾರ್ ಎನ್ನುವವರ ಜೊತೆ ಹಾಡುಗಳ ಬಗ್ಗೆ ಮಾತುಕತೆ ನಡೆದಿತ್ತು. ನವೀನ್ ಕುಮಾರ್ ಹಾಡುಗಳ ಕಾಪಿರೈಟ್ ಅನ್ನ ಪಡೆದು ಮಾರಾಟ ಮಾಡುವ ಬಿಸ್ನೆಸ್ ಮ್ಯಾನ್ ಆಗಿದ್ರು. ಮಾತುಕತೆ ಸರಿಯಾಗದ ಹಿನ್ನೆಲೆಯಲ್ಲಿ ಹಾಡುಗಳ ಖರೀದಿ ವಿಚಾರವನ್ನ ಅಲ್ಲಿಗೆ ಬಿಟ್ಟಿದ್ರಂತೆ. ಹಕ್ಕುಸ್ವಾಮ್ಯ ಮತ್ತು ಪ್ರಸಾರದ ಹಕ್ಕನ್ನ ಖರೀದಿ ಮಾಡದೆ ರಕ್ಷಿತ್ ಶೆಟ್ಟಿ ನಿರ್ಮಾಣದ ಸಿನಿಮಾದಲ್ಲಿ ನ್ಯಾಯ ಎಲ್ಲಿದೆ ಟೈಟಲ್ ಸಾಂಗ್ ಹಾಗೆ ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆ ಹಾಡುಗಳನ್ನು ಬಳಸಿದ್ದಾರೆ ಎಂದು ನವೀನ್ ಕುಮಾರ್ ಆರೋಪಿಸಿದ್ದಾರೆ. ಸಿಂಧೂರ ಲಕ್ಷ್ಮಣ ಪಾತ್ರಧಾರಿಯಾಗಿ Kannada ದ ಹಿರಿಯ ನಟ ಸುಧೀರ್ ಮಿಂಚಿದ್ದಾರೆ. ಹೆಚ್ಚು ಕಡಿಮೆ ಸುಮಾರು ಮೂವತ್ತು ವರ್ಷ ಈ ಪಾತ್ರವನ್ನ ಅವರು ಜೀವಿಸಿದ್ದಾರೆ. ಇದನ್ನ ನೋಡಿಯೇ ಬೆಳೆದ ಸುಧೀರ್ ಪುತ್ರ ತರುಣ್ ಸುಧೀರ್ ಇದನ್ನ ಬೆಳ್ಳಿ ತೆರೆ ಮೇಲೆ ತರಬೇಕು ಅಂತ ಕನಸನ್ನ ಕಂಡಿದ್ದಾರೆ. ಆ ಕನಸಿನ ಸಾಕಾರದ ಕೆಲಸ ನಡೆದಿದೆ. ದರ್ಶನ್ ಜನ್ಮದಿನಕ್ಕೆ ಈ ಚಿತ್ರದ ಅನೌನ್ಸ್ ಕೂಡ ಆಗಿದೆ, ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಆದರೆ ದರ್ಶನ್ ಜೈಲಿಗೆ ಹೋದ್ಮೇಲೆ ಈ ಸಿನಿಮಾ ಕತೆ ಏನು ಅನ್ನೋ ಪ್ರಶ್ನೆ ಕೂಡ ಇತ್ತು. ಈ ಪ್ರಶ್ನೆಯ ಸುತ್ತ ಈ ಚಿತ್ರ ನಿಂತು ಹೋಯಿತೆ ಅನ್ನೋ ಗುಮಾನಿಗೂ ಕೂಡ ಇತ್ತು. ಇದಕ್ಕೆ ಸ್ವತಃ ತರುಣ್ ಸುಧೀರ್ ತೆರೆ ಎಳೆದಿದ್ದಾರೆ. ಸಿಂಧೂರ ಲಕ್ಷ್ಮಣ ಅಂತ ಸಿನಿಮಾ ಮಾಡಿದ್ರೆ ಅದು ದರ್ಶನ್ ಅವರಿಗೇನೆ ಅನ್ನೋದನ್ನ ಬಲವಾಗಿ ಹೇಳಿಕೊಂಡಿದ್ದಾರೆ. ದರ್ಶನ್ ಸಿನಿಮಾ ಜೀವನದಲ್ಲಿ ಸಂಗೊಳ್ಳಿ ರಾಯಣ್ಣನ ಕತೆ ಸಿನಿಮಾ ಆಗಿದೆ. ಕುರುಕ್ಷೇತ್ರದಲ್ಲಿ ದರ್ಶನ್ ಹೇಗೆ ಕಾಣಿಸಿಕೊಂಡ್ರು ಅನ್ನೋ ವಿಚಾರ ಅವರ ಅಭಿಮಾನಿಗಳ ಮನದಲ್ಲಿ ಇದ್ದೇ ಇದೆ. ಸಿಂಧೂರ ಲಕ್ಷ್ಮಣನಾಗಿಯೇ ಹೇಗೆ ಕಾಣಿಸ್ತಾರೆ ಅನ್ನೋದು ಇನ್ನೂ ಬಾಕಿ ಇದೆ. ದರ್ಶನ್ ಜನ್ಮದಿನಕ್ಕೆ ಅದರ ಒಂದು ಝಲಕ್ ಈಗಾಗಲೇ ರಿಲೀಸ್ ಆಗಿದೆ. ಸಿಂಧೂರ ಲಕ್ಷ್ಮಣ್ ಸಿನಿಮಾದ ಸ್ಕ್ರಿಪ್ಟ್ ರೆಡಿ ಆಗ್ತಾ ಇದೆ, ಅದರ ಮೇಲೆ ಕೆಲಸ ಕೂಡ ನಡೀತಾ ಇದೆ. ಆದರೆ ಯಾವುದು ಕೂಡ ನಿಂತಿಲ್ಲ, ನಿಲ್ಲೋದೂ ಇಲ್ಲ. ಸಿನಿಮಾ ಮಾಡಿಯೇ ಮಾಡ್ತೇನೆ, ದರ್ಶನ್ ಯಾವಾಗ ಬಂದರೂ ಸರಿಯೇ, ಅವರಿಗಾಗಿ ಈ ಚಿತ್ರ ಮಾಡೋದು ಅನ್ನೋದನ್ನ ತರುಣ್ ಸುಧೀರ್ ಹೇಳಿಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿ ಇಪ್ಪತ್ತೊಂದು ದಿನಗಳಾಗಿದೆ. ಐಷಾರಾಮಿಯಾಗಿ ಬದುಕಿದ್ದವರಿಗೆ ಕಂಬಿ ಹಿಂದಿನ ಕರಾಳತೆ ಖಿನ್ನತೆಯನ್ನ ಸೃಷ್ಟಿಸಿದ್ಯಂತೆ. ಹೀಗಾಗಿ ದರ್ಶನ್ ಜೈಲಿನಲ್ಲಿಯೇ ಯೋಗಾಭ್ಯಾಸವನ್ನ ಶುರು ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಜೈಲಿನಲ್ಲಿ ಡೈಲಿ ಜಿಮ್ ಇಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಒಳ್ಳೆ ಊಟನೂ ಇಲ್ಲದೆ ಚಕ್ರವರ್ತಿ ಬಾಡಿ ಬಾಡಿ ಹೋಗಿದೆಯಂತೆ.
ಕಳೆದ ಇಪ್ಪತ್ತೊಂದು ದಿನದಿಂದ ಕಂಬಿ ಹಿಂದೆ ಇರುವ ಕಾಟೇರನಿಗೆ ಮಾನಸಿಕ ಖಿನ್ನತೆ ಕಾಡ್ತಾ ಇದೆಯಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಬಿ ಎಣಿಸ್ತಾ ಇರುವಂತಹ ದರ್ಶನ್ ಅನುದಿನವೂ ಕೊರಗಲ್ಲೇ ಕಾಲ ಕಳೀತಾ ಇದ್ದಾರಂತೆ. ಕುಟುಂಬದ ಸದಸ್ಯರು ಆಪ್ತ ಬಳಗ ಭೇಟಿ ಮಾಡಿ ಸಾಂತ್ವನ ಹೇಳಿದ್ರು ಕೂಡ ಮಾನಸಿಕ ತೊಳಲಾಟವನ್ನ ತಾಳಲಾಗದೆ ಖಿನ್ನತೆಗೆ ಒಳಗಾಗಿದ್ದಾರಂತೆ. ಹೀಗಾಗಿ ಕುಗ್ಗಿದ ಮನಸ್ಸಿಗೆ ಮರಳಿ ಆತ್ಮವಿಶ್ವಾಸವನ್ನ ಹೆಚ್ಚಿಸಲು ಯೋಗದ ಮೊರೆ ಹೋಗಿದ್ದಾರೆ. ರವಿಶಂಕರ್ ಗುರೂಜಿ ಆಶ್ರಮದಲ್ಲಿ ತರಬೇತಿ ಪಡೆದ ಸಹಬಂದಿಗಳ ಜೊತೆ ಕಳೆದೆರಡು ದಿನದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದಾರಂತೆ. ಒಂಟಿತನದಿಂದ ಪಾರಾಗಲು ದರ್ಶನ್ ಪುಸ್ತಕಗಳನ್ನ ಕೇಳಿ ಪಡಿತಾ ಇದ್ದಾರಂತೆ. ಆದರೂ ಕೂಡ ಮನಸ್ಸಿನಿಂದ ಬೇಸರ ದೂರವಾಗ್ತಾ ಇಲ್ವಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಭಯದ ಜೊತೆ ಕಾಡ್ತಾ ಇದೆ ಎನ್ನಲಾಗ್ತಾ ಇದೆ. ಎಲ್ಲ ಟೆನ್ಷನ್ಗಳಿಂದ ಹೊರಬರಲು ಯೋಗದ ಮೊರೆ ಹೋಗಿದ್ದಾರಂತೆ. ದರ್ಶನ್ ಕೋಟೆಯಲ್ಲಿ ರಾಣಿಯಂತೆ ಮೆರೆದಿದ್ದ ಪವಿತ್ರ ಗೌಡ ಜೈಲಿನಲ್ಲಿ ಕ್ಷಣ ಕ್ಷಣಕ್ಕೂ ಪರದಾಡ್ತಾ ಇದ್ದಾರೆ. ಕಾಲಿಗೊಂದು ಕೈಗೊಂದು ಆಳು ಇಟ್ಕೊಂಡು ಮೆರೆದಾಕೆ ಈಗ ಕೊಲೆ ಆರೋಪಿಗಳ ಜೊತೆ ಬದುಕುವಂತಾಗಿದೆ. ಖತರ್ನಾಕ್ ಸಹ ಕೈದಿಗಳ ಸಹವಾಸದಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದು ಆರೋಗ್ಯ ಕೂಡ ಕೈಕೊಟ್ಟಿದೆ. ತೀವ್ರ ಸುಸ್ತು ಬಳಲಿಕೆಯಿಂದ ಜೈಲಿನ ಆಸ್ಪತ್ರೆ ಸೇರಿದ್ದು ಕಳೆದ ಎರಡು ದಿನಗಳಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ದರ್ಶನ್ ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿ ಕಾಲ ಕಳೀತಾ ಇದ್ದಾರೆ. ಹೊರಗೆ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ಬೇಗನೆ ಜೈಲಿನಿಂದ ಬಿಡುಗಡೆ ಆಗಿ ಬರಲಿ, ದರ್ಶನ್ಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಶಿಕ್ಷೆ ಆಗದಿರಲಿ ಅಂತ ಬೇಡಿಕೊಳ್ತಾ ಇದ್ದಾರೆ. ದರ್ಶನ್ರ ಕೆಲವು ಅಭಿಮಾನಿಗಳು ದರ್ಶನ್ರ ಹೊಸ ಸಿನಿಮಾ ಡೆವಿಲ್ ಪೋಸ್ಟರ್ಗಳನ್ನು ಹಿಡಿದುಕೊಂಡು ದೇವರ ಮುಂದೆ ನಿಂತು ತಮ್ಮ ನೆಚ್ಚಿನ ನಟ ಬೇಗ ಬಿಡುಗಡೆ ಆಗಬೇಕು ಅಂತ ಬೇಡಿಕೊಂಡ್ರು. ದರ್ಶನ್ ಹೆಸರಿನಲ್ಲಿ ವಿಶೇಷ ಪೂಜೆ ಕೂಡ ಅಭಿಮಾನಿಗಳು ಮಾಡಿಸಿದ್ದಾರೆ. ಇನ್ನೊಂದು ಕಡೆ ಕನ್ನಡದಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ ಯಾವುದೇ ಸಿನಿಮಾ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಗೆಲುವನ್ನು ಕಂಡಿಲ್ಲ. ಸ್ಟಾರ್ ಸಿನಿಮಾಗಳ ಕೊರತೆ ಕಾಣಿಸ್ತಾ ಇದೆ. ಬೇರೆ ಹೀರೋಗಳ ಸಿನಿಮಾವನ್ನ ನೋಡಬೇಡಿ ಅಂತ ಓರ್ವ ನಟನ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹುನ್ನಾರ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಚಿತ್ರರಂಗದ ಯಜಮಾನಿಕೆಯನ್ನ ವಹಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ತಲೆಮಾರುಗಳಿಂದ ಒಳ್ಳೆಯ ವ್ಯಕ್ತಿಗಳು ಕಟ್ಟಿ ಬೆಳೆಸಿದ ಇಂಡಸ್ಟ್ರಿ ಇದು. ಕೆಟ್ಟ ಸೀಸನ್ ಒಳ್ಳೆಯ ಸೀಸನ್ ಅಂತ ಬರುತ್ತೆ. ಇಷ್ಟು ದಿನ ಚುನಾವಣೆ I P L ಇತ್ತು. ಸಿನಿಮಾ ರಂಗದಲ್ಲಿ ಏಳು ಬೀಳು ಇರುತ್ತೆ. ಒಳ್ಳೆಯ ಮಳೆ ಬೆಳೆ ಆದಾಗಲೇ ರೈತರ ಕೈಯಲ್ಲಿ ದುಡ್ಡು ಇದ್ರೆ ಮಾರ್ಕೆಟ್ನಲ್ಲಿ ದುಡ್ಡು ಓಡಾಡುತ್ತೆ. ಆಗ ಸಿನಿಮಾಗಳು ಚೆನ್ನಾಗಿ ಓಡಾಡುತ್ತೆ. ಅದನ್ನ ಹೊರತು ಅವರ ಸಿನಿಮಾ ನೋಡಬೇಡಿ, ಇವರ ಸಿನಿಮಾ ನೋಡಬೇಡಿ ಅಂತ ಯಾರೂ ಕೂಡ ತೀರ್ಮಾನ ಮಾಡೋಕೆ ಆಗಲ್ಲ ಎಂದು ಉಮಾಪತಿ ಶ್ರೀನಿವಾಸ್ ಗೌಡ ಹೇಳಿದ್ದಾರೆ. Kannada ಕಿರುತೆರೆಯ ಮಹಾನಟಿ ಶೋಗೆ ತೆರೆ ಬಿದ್ದಿದೆ. ಗ್ರ್ಯಾಂಡ್ ಫಿನಾಲೆಯ ದಿನ ಐದು ಫೈನಲಿಸ್ಟ್ಗಳು ವೇದಿಕೆಗೆ ತಲುಪಿದ್ರು. ಗಗನ, ಶ್ವೇತಾ ಭಟ್, ಧನ್ಯಶ್ರೀ, ಪ್ರಿಯಾಂಕಾ, ಆರಾಧನಾ ಭಟ್ ಫಿನಾಲೆ ವೇದಿಕೆಯಲ್ಲಿ ಇದ್ರು. ಆದರೆ ಇದರಲ್ಲಿ ಗೆಲುವು ಮಾತ್ರ ಒಬ್ಬರಿಗೆ ಮೀಸಲಾಗಿತ್ತು. ಕೊನೆಯವರೆಗೂ ನಾವು ವಿನ್ ಆಗಬಹುದು ಎಂಬ ಆತ್ಮವಿಶ್ವಾಸದಲ್ಲಿಯೇ ಕಳೆದೆವು. ಆದರೆ ಮಹಾನಟಿಯ ಚಿನ್ನದ ಕಿರೀಟ ತೊಟ್ಟಿದ್ದು ಮಾತ್ರ ಪ್ರಿಯಾಂಕಾ.
ಮಹಾನಟಿಯರ ಪ್ರತಿಭೆಗೆ ಕೈಗನ್ನಡಿ ಹಿಡಿದಿದ್ದು ಐದು ನಿರ್ದೇಶಕರು. ಜಯತೀರ್ಥ, ಶಶಾಂಕ್ ಸಂತು, ಪನ್ನಗಾಭರಣ ಮನ್ಸೂರೆ ಅವರು ಎಲ್ಲ ಸ್ಪರ್ಧಿಗಳಿಗಾಗಿ ಶಾರ್ಟ್ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಮೊದಲ ಬಾರಿಗೆ ಈ ರಿಯಾಲಿಟಿ ಶೋನ ಸ್ಪರ್ಧಿಗಳ ಶಾರ್ಟ್ ಫಿಲ್ಮ್ ಪ್ರಸಾರವಾಗಿದೆ. ಈ ಮೂಲಕ ಸ್ಪರ್ಧಿಗಳ ಪ್ರತಿಭೆ ಇನ್ನಷ್ಟು ಅನಾವರಣವಾಗಿದೆ. ಇದರಲ್ಲಿ ವೇದಿಕೆಯ ಮೇಲೆ ಉಳಿದಿದ್ದೇ ಇಬ್ಬರು. ಅನುಶ್ರೀ ಬೇರೆ ವಿನ್ನರ್ ಹೆಸರನ್ನ ಬೇಗ ಘೋಷಿಸದೆ ತಮಾಷೆ ಮಾಡ್ತಾ ಇದ್ರು. ಆದರೆ ಇಬ್ಬರಿಗೂ ಕೂಡ ನಡುಕ ಶುರುವಾಗಿತ್ತು. ಫೈನಲಿ ಪ್ರಿಯಾಂಕಾ ಹೆಸರು ಘೋಷಣೆಯಾಗಿತ್ತು. ವಿನ್ನರ್ ಆದಮೇಲೆ ಖುಷಿ ಪಡದೆ ಇರೋಕೆ ಸಾಧ್ಯನೇ ಇಲ್ಲ. ಖುಷಿ ಪಟ್ಟ ಪ್ರಿಯಾಂಕಾಗೆ ಸಿಕ್ಕಿದ್ದು ಹದಿನೈದು ಲಕ್ಷದ ಪ್ಯೂರ್ ಚಿನ್ನದ ಕಿರೀಟ. ಅದರ ಜೊತೆಗೆ ತಮ್ಮ ನಟನಾ ಕೌಶಲ್ಯದಿಂದಾಗಿ ಅವಕಾಶಗಳನ್ನು ಪಡೆಯುವುದರಲ್ಲಿ ಅನುಮಾನವೇ ಇಲ್ಲ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.